ವ್ಯಾಪಾರಸ್ಥರಿಗಿಂತ ವ್ಯವಹಾರಸ್ಥರಿಗೆ ಮಣೆ ಹಾಕ್ತಿರುವ APMC ಮಾರುಕಟ್ಟೆಗಳು. ಮಾರ್ವಾಡಿ, ರೌಡಿ, ರಾಜಕೀಯ ನಾಯಕರ ಪಾಲಾಯ್ತು ರೈತರ ಮಾರುಕಟ್ಟೆ. ಮೈಸೂರಿನ ಬಂಡಿಪಾಳ್ಯ APMC ಅಸಲಿ ವರ್ತಕರ ವಿರುದ್ಧ ಬಲಾಢ್ಯರ ಪರ. ದುಡ್ಡಿಗಾಗಿ APMC ಕಾಯ್ದೆಗಳನ್ನು ಧಿಕ್ಕರಿಸಿ ಚಿಲ್ಲರೆ ವ್ಯಾಪಾರಕ್ಕೆ ಸಹಕರಿಸಿದ ಕಾರ್ಯದರ್ಶಿ. ಅಕ್ರಮ ಸೈಟ್ ಹಂಚಿಕೆ, ಮಳಿಗೆಗಳ ವಿನ್ಯಾಸ ಬದಲಾವಣೆ, ಚಿಲ್ಲರೆ ಮಾರಾಟ, ಇದು ಬಂಡಿಪಾಳ್ಯ APMC ಕರ್ಮಕಾಂಡ. ಎಷ್ಟೇ ಮನವಿ ಮಾಡಿದ್ರೂ ಕ್ಯಾರೆ ಎನ್ನದ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ, ಕೋರ್ಟ್ ಮೊರೆ ಹೋದ ವರ್ತಕ. ಹೈಕೋರ್ಟ್ ಆದೇಶಕ್ಕೆ ಕಕ್ಕಾಬಿಕ್ಕಿಯಾದ APMC ಕಾರ್ಯದರ್ಶಿ, ಮಾಡಿದ್ದುಣ್ಣೋ ಮಹಾರಾಯ ಎಂದ ದೂರುದಾರ. ದೇಶಕ್ಕೆ ಅನ್ನ ಹಾಕೋ ರೈತರು ಎಂದ್ರೆ ದೇವರ ಸಮಾನ ಎಂಬ ಮಾತುಗಳು ಕೇವಲ ಬುಕ್ಸ್ ಭಾಷಣಕ್ಕೆ ಮಾತ್ರ ಸೀಮಿತವಾದಂತೆ ಕಾಣ್ತಿದೆ. ಪ್ರತಿ ಬಾರಿಯೂ ಸರ್ಕಾರ ಮತ್ತು ಖಾಸಗಿ ಕಂಪನಿಗಳ ಮುಂದೆ ರೈತರ ಬೇಡಿಕೆಗಳು ಈಡೇರುವುದೇ ಇಲ್ಲ. ಬರೀ ಹೋರಾಟ, ಆತ್ಮಹತ್ಯೆ ಇದಿಷ್ಟೇ ರೈತರ ಪಾಲಿಗೆ ಉಳಿದಂತಾಗ್ಬಿಟ್ಟಿದೆ. ಇದು ನಿಜಕ್ಕೂ ಶೋಚನೀಯ. ಇನ್ನು ರೈತರ ಮಾರುಕಟ್ಟೆಗಳ ಪರಿಸ್ಥಿತಿ ದೇವರಿಗೆ ಪ್ರೀತಿ, ದಲ್ಲಾಳಿಗಳ ಕಾಟ, ಮೂಲಭೂತ ವ್ಯವಸ್ಥೆ, ಸರಿಯಾದ ಬೆಲೆ ಸಿಗದೆ ರೈತರು ಇಂದಿಗೂ ಪರದಾಡುತ್ತಿರುವುದು ಎಲ್ಲೆಡೆ ಕಾಣಸಿಗುತ್ತೆ. ಇನ್ನು APMC ವರ್ತಕರಿಗೂ ಕಣ್ಣಾಮುಚ್ಚಾಲೆ ಆಟ ಆಡಿಸಿ ಬಲಾಢ್ಯರಿಗೆ, ರೌಡಿಗಳಿಗೆ, ಮಾರ್ವಾಡಿಗಳಿಗೆ ಸೈಟ್ ಹಂಚಿಕೆ ಮಾಡುತ್ತಿರುವ ವಿಚಾರ ರಾಜ್ಯದ ಬಹುತೇಕ ಕಡೆ ನಡೆದಿದೆ. ಇದಕ್ಕೆ ಮೈಸೂರು ಬಂಡಿಪಾಳ್ಯ ಎಪಿಎಂಸಿಯು ಹೊರತಲ್ಲ. ಮೈಸೂರಿನ ನಂಜನಗೂಡು ರಸ್ತೆಯಲ್ಲಿರುವ ಬಂಡಿಪಾಳ್ಯ APMC ಅಕ್ರಮಗಳ ತವರು ಎಂದೇ ಹೇಳಬಹುದು. ಯಾಕಂದ್ರೆ ಯಾರದ್ದೋ ಮಳಿಗೆಯಲ್ಲಿ ಮತ್ಯಾರೋ ವ್ಯಾಪಾರ ಮಾಡ್ತಾರೆ. ಒಂದೇ ಮಳಿಗೆಯನ್ನು ನಾಲ್ಕೈದು ಅಂಗಡಿಗಳನ್ನಾಗಿ ವಿನ್ಯಾಸ ಮಾಡಿರ್ತಾರೆ. ಅಸಲಿ ವರ್ತಕ, ಲೈಸೆನ್ಸ್ ಹೊಂದಿದವರು ಯಾರು ಅಲ್ಲಿ ಇರುವುದಿಲ್ಲ. ಇನ್ನು ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳೋದಾದ್ರೆ ಲೈಸೆನ್ಸ್ ಇರುವವರಿಗೆ ಸೈಟ್ ಅಥವಾ ಮಳಿಗೆ ಹಂಚಿಕೆ ಮಾಡಿರುವುದಿಲ್ಲ ಎಂಬ ಅಂಶ ಜಗಜ್ಜಾಹೀರಾಗಿದೆ. ಈ ಅಕ್ರಮಗಳು ಹೈಕೋರ್ಟ್ ಅಂಗಳದಲ್ಲಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟವರಿಗೆ ನೋಟಿಸ್ ನೀಡಿದೆ ಎಂಬ ಮಾತುಗಳು ಕೇಳಿಬಂದಿವೆ. ಅಸಲಿಗೆ ಬಂಡಿಪಾಳ್ಯ ಎಪಿಎಂಸಿಯಲ್ಲಿ ಸಗಟು ವ್ಯಾಪಾರಕ್ಕೆ ಮಾತ್ರ ಅನುಮತಿ ಕೊಡಬೇಕು. ಆದ್ರೆ ಇಲ್ಲಿ ಚಿಲ್ಲರೆ ವ್ಯಾಪಾರಕ್ಕೆ ಸಪೋರ್ಟ್ ಮಾಡ್ತಿದ್ದಾರೆ ಅಲ್ಲಿನ ಕಾರ್ಯದರ್ಶಿಗಳು. ಮಾರ್ವಾಡಿಗಳ ವ್ಯಾಪಾರಕ್ಕೆ ಅನುವು ಮಾಡಿಕೊಟ್ಟು ಕೂಲ್ ಡ್ರಿಂಕ್ಸ್, ಪ್ಲಾಸ್ಟಿಕ್, ಚಿಲ್ಲರೆ ವ್ಯಾಪಾರಕ್ಕೆ ಮುನ್ನುಡಿ ಬರೆದಿದ್ದಾರೆ. ಕೃಷಿ ಹುಟ್ಟುವಳಿಗೆ ಅವಕಾಶ ನೀಡಬೇಕಾದ ಅಧಿಕಾರಿಗಳು ಹಣದಾಸೆಗೆ ಅಕ್ರಮ ಮಾಡ್ತಿದ್ರೆ ನಮಗೂ ಇದಕ್ಕೂ ಸಂಬಂಧವಿಲ್ಲ ಎಂಬಂತೆ ಕುಳಿತಿದ್ದಾರೆ ಹಿರಿಯ ಅಧಿಕಾರಿಗಳು. ರೌಡಿಗಳು, ರಾಜಕೀಯ ನಾಯಕರು ಇಲ್ಲಿ ಮಳಿಗೆ ನಿರ್ಮಿಸಿ ಬಾಡಿಗೆಗೆ ಕೊಟ್ಟು ತಿಂಗಳಿಗೆ ಲಕ್ಷಾಂತರ ರೂಪಾಯಿ ಲಾಭ ಮಾಡುವಾಸೆ, ಅಧಿಕಾರಿಗಳಿಗೆ ಲಂಚದಾಸೆ. ಈ ಕುರಿತು ಧ್ವನಿ ಎತ್ತಿದ ವರ್ತಕ ದಯಾನಂದ್ರವರು ಎಷ್ಟೇ ಮನವಿ ಮಾಡಿದ್ರೂ ಕಾರ್ಯದರ್ಶಿಗಳು ಕ್ಯಾರೆ ಎಂದಿರಲಿಲ್ಲ. ಆರ್ಟಿಐನಲ್ಲಿ ಸರಿಯಾದ ಮಾಹಿತಿಯೂ ಸಿಗುತ್ತಿರಲಿಲ್ಲ. ಹಿರಿಯ ಅಧಿಕಾರಿಗಳು ಇವರ ಅಹವಾಲನ್ನು ಕಿವಿಯ ಮೇಲೆ ಹಾಕೊಳ್ಳೋ ಪ್ರಯತ್ನವನ್ನೂ ಮಾಡಿಲ್ಲ.
ಹೀಗಾಗಿ ಬೇಸತ್ತ ದಯಾನಂದ್ ಬಂಡಿಪಾಳ್ಯ APMC ಅಕ್ರಮದ ವಿರುದ್ಧ ಕಾನೂನು ಹೋರಾಟಕ್ಕೆ ಮುಂದಾಗಿ ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಿದ್ರು. ಸತ್ಯವನ್ನರಿತ ಘನ ನ್ಯಾಯಾಲಯ ಇವರ ಮನವಿಯನ್ನ ಪುರಸ್ಕರಿಸಿ ಸಂಬಂಧಪಟ್ಟವರಿಗೆ ನೋಟಿಸ್ ನೀಡಿದೆ. ಈಗ ಶುರುವಾಯಿತು ಕಳ್ಳಬೆಕ್ಕಿನ ಪೀಕಲಾಟ.
ಇದೆಯಾ
ನಾನು ಏನು ಎಷ್ಟು ಅಂಗಡಿದು ಮಾಹಿತಿ ಕೇಳಿದ್ದೀನಿ, ಅಷ್ಟು ಅಂಗಡಿಲಿ ಯಾರು ಒರಿಜಿನಲ್ ಓನರ್ಸ್ ಯಾರೂ ಇಲ್ಲ.
ಓಕೆ.
ಯಾರಿಗೆ ಸೈಟ್ ಅಲಾಟ್ಮೆಂಟ್ ಆಗಿದೆ ಅವರೆಲ್ಲ ಅಕ್ರಮವಾಗಿ ಪಾರ್ಟೇಷನ್ ಮಾಡಿ ಬಾಡಿಗೆ ಕೊಟ್ಟಿದ್ದಾರೆ.
ಪಾರ್ಟಿಷನ್ ಮಾಡೋದು ಅಕ್ರಮ ಅಲ್ವಾ ಸರ್? ಒಂದು ಜಾಗದಲ್ಲಿ ಒಂದು ಬಿಲ್ಡಿಂಗ್ ಮಾತ್ರ ಇರಬೇಕು, ಅದನ್ನ ಮೂರು ಪಾರ್ಟಿಷನ್ ಮಾಡಬಾರ್ದು ಅಂತ ಇದೆ.
ಅದನ್ನೇ ಈಗ ನೋಡಿ, ಉದಾಹರಣೆಗೆ ಇಲ್ಲಿ ಗಣೇಶ್ ಅಂಡ್ ಕಂಪನಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ರಿ, ಇಲ್ಲಿ ಗಣೇಶ್ ಅಂಡ್ ಟ್ರೇಡರ್ಸ್ ಅಂತ ಕೊಟ್ಟಿದ್ದಾರೆ.
ಹೌದು ಹೌದು
ಈ ಪೂರ್ತಿ ಸೈಟ್ ನಂಬರ್ 15ರಲ್ಲಿ ಇದೇ ಹೆಸರು ಇರಬೇಕು.
ಹೌದು.
30 ಅಡಿ 100 ಅಡಿ ಅಗಲ ಏನು ಸೈಟ್ ಕೊಟ್ಟಿದ್ದಾರೆ ಅಷ್ಟುದ್ದಕ್ಕೂ ಇದೊಂದೇ ನಂಬರಲ್ಲಿ ಇದೇ ಹೆಸರು ಇರಬೇಕು. ಈ ಹೆಸರು ಅವ್ರು ಇಲ್ವೇ ಇಲ್ಲ ಅಲ್ಲಿ. ಯಾರೋ ಬೇರೆಯವ್ರು ವ್ಯಾಪಾರ ಮಾಡ್ತಾಯಿದ್ದಾರೆ.
ಬೇರೆಯವ್ರು ಬೇರೆಯವ್ರ ಹೆಸರಲ್ಲಿ ಮಾಡ್ತಿದ್ದಾರೆ. ಬೇರೆ ವ್ಯಕ್ತಿಗಳು ಒಂದು ಮೂರ್ನಾಲ್ಕು ಸಂಸ್ಥೆಯಾಗಿ ಬದಲಾಗಿದಾವ ಅದು, ಅಂದ್ರೆ ಮೂರ್ನಾಲ್ಕು ಅಂಗಡಿಗಳಾಗಿ.
ಅಲ್ಲ, 5 ಅಂಗಡಿ ಪಾರ್ಟೇಷನ್ ಮಾಡಿದ್ದಾರೆ. ಅವ್ರಿಗೆ ಯಾರಿಗೂ APMC licence ಇಲ್ಲ.
ಓಕೆ.
APMC licence ಇರೋದು ಉದಾಹರಣೆ ನೋಡಿ, 15ನೇ ನಂಬರ್ ಸೈಟ್ನಲ್ಲಿ ಗಣೇಶ ಟ್ರೇಡರ್ಸ್ ಅನ್ನೋರ್ಗೆ ಇವ್ರಿಗೆ ಸೈಟ್, ಇವ್ರಿಗೆ ವ್ಯಾಪಾರ ಮಾಡೋಕ್ಕೆ ಅಧಿಕಾರ ಇರೋದು. ಇವ್ರು ಯಾರ್ಯಾರಿಗೋ ಅಕ್ರಮ ವ್ಯಾಪಾರ ಮಾಡೋರು ಕೊಟ್ಟಿದ್ದಾರೆ. ಅವ್ರಿಗೆ ಯಾರಿಗೂ APMCಯಿಂದ ಲೈಸೆನ್ಸ್ ಕೊಟ್ಟಿಲ್ಲ.
APMC ಕಾರ್ಯದರ್ಶಿಗಳಿಗೆ ಸರಿಯಾದ ದಾಖಲೆ ಒದಗಿಸುವಂತೆ ನೋಟಿಸ್ ನೀಡಿದೆ. ಆದರೆ ಇನ್ನು ನ್ಯಾಯಾಲಯಕ್ಕೆ ದಾಖಲೆ ನೀಡಲಾಗಿಲ್ಲ. ಯಾಕಂದ್ರೆ ಇವರು ಮಾಡಿರೋದೆಲ್ಲ 420 ಕೆಲಸ ಅಲ್ವಾ? ನಕಲಿ ವರ್ತಕರಿಗೆ ನೋಟಿಸ್ ಕೊಟ್ಟ ಹಾಗೆ ಅವರು ಅದನ್ನು ಪಡೆದ ಹಾಗೆ ಆಟ ಆಡ್ತಿರೋ ಬಂಡಿಪಾಳ್ಯ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ತನ್ನ ಹಳ್ಳವನ್ನ ತಾನೇ ತೋಡಿಕೊಳ್ತಿದೆ ಎನ್ನಬಹುದು. ಪುಡಿ ರೌಡಿಗಳು, ಮಾರ್ವಾಡಿಗಳು, ರಾಜಕೀಯ ಮುಖಂಡರಿಗೆ ಹಂಚಿಕೆಯಾಗಿರುವ ಮಳಿಗೆಗಳು ಅಸಲಿ ವರ್ತಕರಿಗೆ ಸಿಗಬೇಕು. ಎಪಿಎಂಸಿಯಲ್ಲಿ ಕೃಷಿ ಹುಟ್ಟುವಳಿ ವ್ಯಾಪಾರ ನಡೆಯಬೇಕು. ಪ್ಲಾಸ್ಟಿಕ್ ವ್ಯಾಪಾರ, ಚಿಲ್ಲರೆ ವಹಿವಾಟು ನಿಲ್ಲಬೇಕು ಎಂಬುದು ದೂರುದಾರ ಮತ್ತು ವರ್ತಕರಾದ ದಯಾನಂದ್ರವರ ಮಾತು. ಇದು ನಂಬಿಕೆಯ ಪ್ರತಿಬಿಂಬ.